ವಿಶೇಷ ಚಾನೆಲ್ನ ವೀಕ್ಷಕರಿಗೆಲ್ಲರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತ. ನವರಾತ್ರಿಯ ಪರ್ವಕಾಲದಲ್ಲಿ ನಾಲ್ಕನೇ ದಿನದ ಆರಾಧನೆಯಲ್ಲಿ ನಾವೆಲ್ಲರೂ ಕೂಡ ಸನ್ನಿಹಿತರಾಗಿದ್ದೇವೆ. ದುರ್ಗೇ ಸ್ಮೃತಾ ಹರಸೆ ಭೀತಿಂ ಅಶೇಷ ಜಂತೋಃ ಸ್ವಸ್ಥೇ ಸ್ಮೃತಾ ಮತೆ ಮತೇವ ಶುಭಾನ್ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿ ಕಾತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ಧಚಿತ್ತ. ಕೂಷ್ಮಾಂಡೇತಿ ಚತುರ್ಥಕಂ. ಇಂದಿನ ದಿನ ಕೂಷ್ಮಾಂಡಿನಿ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆಯ ಸ್ವರೂಪ. ಇನ್ನು ಪರಶುರಾಮ ಕ್ಷೇತ್ರಕ್ಕೆ ಬಂದಾಗ ಶೈಲಜಾ ದುರ್ಗಾ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆ. ಮಹಿಷಾಸುರಾದಿ ರಾಕ್ಷಸರನ್ನೆಲ್ಲರನ್ನೂ ಕೂಡ ಸಂಹಾರ ಮಾಡಿದಂತಹ ಸಂದರ್ಭದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಭಕ್ತಿಯಿಂದ ತಾಯಿಯನ್ನ ಪ್ರಾರ್ಥನೆ ಮಾಡ್ತಾರಂತೆ. ನಮಗೆಲ್ಲರಿಗೂ ಕೂಡ ಬಂದಿರತಕ್ಕಂತಹ ಕಷ್ಟಗಳನ್ನು ಪರಿಹಾರ ಮಾಡಿರತಕ್ಕಂತಹ ಓ ಪುಣ್ಯಮೂರ್ತಿಯೇ, ಸದಾಕಾಲ ನಿಮ್ಮ ಅನುಗ್ರಹ ನಮ್ಮ ಪಾಲಿಗಿರಲಿ ಎಂಬುದಾಗಿ ದೇವಾದಿ ದೇವತೆಗಳೆಲ್ಲರೂ ಕೂಡ ತಾಯಿಯನ್ನ ಪ್ರಾರ್ಥನೆ ಮಾಡಿಕೊಳ್ಳುತ್ತಾರಂತೆ. ನಾವು ಕೂಡ ತಾಯಿಯನ್ನ ಆರಾಧನೆ ಮಾಡುವಂತಹ ಸಂದರ್ಭದಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಒಂದು ಮಾತು ಬರ್ತದೆ. ಸರ್ವಯಂತ್ರಾತ್ಮಿಕ ಸರ್ವತಂತ್ರಾತ್ಮಿಕ ಸರ್ವಮಂತ್ರಾತ್ಮಿಕ. ನವರಾತ್ರಿ ಆರಾಧನೆ ಯಾಕೆ ಎಂಬಂತಹ ವಿಚಾರಕ್ಕೆ ಬಂದರೆ ಅಲ್ಲಿ ದೇವಿಯನ್ನ ಯಂತ್ರಾತ್ಮಿಕ, ತಂತ್ರಾತ್ಮಿಕ, ಮಂತ್ರಾತ್ಮಿಕ ಎಂಬುದಾಗಿ ಆರಾಧನೆ. ಪ್ರಪಂಚವನ್ನ ನಾವೆಲ್ಲರೂ ಕೂಡ ವೀಕ್ಷಣೆ ಮಾಡಿದಾಗ ಪ್ರಪಂಚದಲ್ಲಿರತಕ್ಕಂತಹ ಪ್ರತಿಯೊಂದು ಮನುಷ್ಯನು ಒಂದು ಮಂತ್ರದ ರೂಪದಲ್ಲಿ ಅಥವಾ ಯಂತ್ರದ ರೂಪದಲ್ಲಿ ಅಥವಾ ತಂತ್ರದ ರೂಪದಲ್ಲಿ ಜೀವನವನ್ನು ಮಾಡ್ತಾನೆ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತ ಇಡೀ ಜೀವ ಜಗತ್ತಿನಲ್ಲಿ ವೃತ್ತಿಯ ರೂಪದಲ್ಲಿ ತಾಯಿ ನೆಲೆಯಾಗಿದ್ದಾಳಂತೆ. ಪ್ರತಿಯೊಂದು ಜೀವಿಗೂ ಒಂದು ಚಟುವಟಿಕೆ ಬೇಕು. ಚಟುವಟಿಕೆ ಇಲ್ಲದಂತಹ ಮನುಷ್ಯನಿಲ್ಲ, ಚಟುವಟಿಕೆ ಇಲ್ಲದಂತಹ ಜೀವಿ ಇಲ್ಲ. ಒಂದು ವೇಳೆ ಅವನ ಚಟುವಟಿಕೆ ತಟಸ್ಥ ಆಯಿತು ಅಂತಿದ್ರೆ ಅವನಿಗೆ ಯಾವುದೋ ಮಹತ್ತರವಾದಂತಹ ರೋಗ ಬಂದಿದೆ ಎಂಬಂತ ಅರ್ಥ. ಆದ್ದರಿಂದ ರೋಗದಿಂದ ನಾವು ದೂರವಾಗಿದ್ದುಕೊಂಡು ಚಟುವಟಿಕೆಯಿಂದ ಇರಬೇಕು ಅಂತಿದ್ರೆ ತಾಯಿಯ ಅನುಗ್ರಹ ಎಂಬುದು ನಮಗೆ ಬೇಕು ಅಂತ. ಅಂತಹ ತಾಯಿಯನ್ನ ಎಲ್ಲರೂ ಕೂಡ ಮಂತ್ರಾತ್ಮಿಕ, ನಾವೆಲ್ಲರೂ ಕೂಡ ವೈದಿಕರು. ಬೆಳಗ್ಗೆ ಆಗಿದ್ರೆ ಮಂತ್ರ ರೂಪದಲ್ಲಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ತೇವೆ. ಇನ್ನು ಪ್ರಪಂಚದಲ್ಲಿ ನಾಸ್ತಿಕರಾದವರು ಇದ್ದಾರೆ, ಆಸ್ತಿಕ ಬಂಧುಗಳಿದ್ದಾರೆ, ನಾಸ್ತಿಕ ಬಂಧುಗಳಿದ್ದಾರೆ. ಹಾಗಾದರೆ ನಾಸ್ತಿಕರಾದವರು ಕೂಡ ಅವರು ಯಂತ್ರವನ್ನು ನಂಬಿ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಯಂತ್ರ ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನ ಕೊಡದೇ ಇರಬೇಕು ಅಂತಿದ್ರೆ ಅಲ್ಲಿ ಯಂತ್ರಾತ್ಮಿಕ ಎಂಬಂತಹ ಸ್ವರೂಪದಲ್ಲಿ ತಾಯಿಯ ಆರಾಧನೆಯನ್ನು ಮಾಡಿಕೊಳ್ಳಬೇಕು. 9ನೇ ದಿನ ಆಯುಧ ಪೂಜೆ ಅಂತ. ಆಯುಧ ಪೂಜೆ ದಿನ ನಾವೆಲ್ಲರೂ ಕೂಡ ಯಂತ್ರ ಪೂಜೆಯನ್ನು ಮಾಡಿಕೊಳ್ತೇವೆ. ಕಾರಣ ಏನು ಅಂತ ಕೇಳಿದರೆ, ಆ ದಿನ ಮಾಡಿರತಕ್ಕಂತಹ ಒಂದು ದಿನದ ಆರಾಧನೆಯಿಂದ ಒಂದು ವರ್ಷದವರೆಗೆ ನಮ್ಮ ಯಂತ್ರಗಳಿಗೆ ಬರತಕ್ಕಂತಹ ಯಾವುದೇ ರೀತಿಯ ತಾಟಸ್ಥ್ಯಗಳಿದ್ರೂ ಆ ತಾಟಸ್ಥ್ಯಗಳನ್ನೆಲ್ಲವನ್ನೂ ಕೂಡ ದೇವಿ ಪರಿಹರಿಸ್ತಾಳಂತೆ. ಅಂತಹ ಮಂತ್ರಾತ್ಮಿಕೆಯಾದಂತಹ ಮಕ್ಕಳಿಗೆ ಅಕ್ಷರಾರಂಭ ABCD ಹೇಳುವುದಿದ್ರು, ಅ ಆ ಇ ಈ ಈ ಇದನ್ನು ಹೇಳುವುದಿದ್ರು, ಅದನ್ನ ಅಕ್ಷರಗಳು ಅಂತ ಕರೆಯಲ್ಪಡ್ತದೆ. ಅಂತಹ ಅಕ್ಷರಗಳನ್ನು ಸರಸ್ವತಿ ಸ್ವರೂಪ ಅಂತ ಹೇಳ್ತೇವೆ. ಹಾಗಿರುವಾಗ ಆ ಸರಸ್ವತಿ ಸ್ವರೂಪರಾಗಿರತಕ್ಕಂತಹ ಆ ಅಕ್ಷರಗಳನ್ನು ನಾವು ಅಧ್ಯಯನ ಮಾಡಬೇಕು ಅಂತಿದ್ರೆ, ಅಥವಾ ಆ ಅಕ್ಷರಗಳನ್ನು ನಾವು ಮನನ ಮಾಡಿಕೊಳ್ಳಬೇಕು ಅಂತಿದ್ರೆ ಮಂತ್ರಾತ್ಮಿಕೆಯಾಗಿ ಆ ದೇವಿಯ ಆರಾಧನೆ. ಆದ್ದರಿಂದಲೇ ಮೂಲ ನಕ್ಷತ್ರದಂದು ಆ ಪುಸ್ತಕವನ್ನಿಟ್ಟು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ನಾವು ಕಲಿಯತಕ್ಕಂತಹ ಆ ವಿದ್ಯೆಯನ್ನು ಕಲಿಯತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಪಾಲಿಗೆ ಬರತಕ್ಕಂತಹ ವಿಘ್ನಗಳನ್ನೆಲ್ಲವನ್ನೂ ಕೂಡ ದೂರ ಮಾಡು ಎಂಬುದಾಗಿ ಸರಸ್ವತೀ ರೂಪದಲ್ಲಿ ತಾಯಿಯ ಆರಾಧನೆಯನ್ನು ಮಾಡ್ತೇವೆ. ಅಂತಹ ಆ ಕೂಷ್ಮಾಂಡಿನಿಯ ಅರ್ಥಾತ್ ಶೈಲಜಾ ದುರ್ಗಾ ಪರಮೇಶ್ವರಿಯ ಅನುಗ್ರಹ ಎಂಬುದು ಸಮಸ್ತ ಭಕ್ತರಿಗೂ ಪ್ರಾಪ್ತಿಯಾಗಲಿ. ಅವರವರಿಗಿರತಕ್ಕಂತಹ ಸಂಕಷ್ಟಗಳನ್ನು ಮಹಾದೇವಿ ಪರಿಹಾರ ಮಾಡಲಿ, ಜೀವನದಲ್ಲಿ ಸುಖವನ್ನ ಸಂತೋಷವನ್ನ ಸದಾಕಾಲ ಅನುಗ್ರಹ ಮಾಡಲಿ ಎಂಬುದಾಗಿ ಆ ತಾಯಿಯ ಪಾದಗಳಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.